ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣಾರ್ಥಿ. ತನುವ ಬೇಡಿದಡಿವೆ, ಮನವ ಬೇಡಿದಡಿವೆ, ತನುವ ಬೇಡಿದಡಿವೆ, ಮನವ ಬೇಡಿದಡಿವೆ, ಧನವ ಬೇಡಿದಡಿವೆ ನಿಮ್ಮ ಶರಣರಿಗೆ, ಧನವ ಬೇಡಿದಡಿವೆ ನಿಮ್ಮ ಶರಣರಿಗೆ, ತನುವ ಬೇಡಿದಡಿವೆ, ಮನವ ಬೇಡಿದಡಿವೆ, ಧನವ ಬೇಡಿದಡಿವೆ ನಿಮ್ಮ ಶರಣರಿಗೆ, ಧನವ ಬೇಡಿದಡಿವೆ ನಿಮ್ಮ ಶರಣರಿಗೆ, ತನುವ ಬೇಡಿದಡಿವೆ, ಮನವ ಬೇಡಿದಡಿವೆ. ಎನಗೆ ಬೇಕೆಂಬ ಭಾವ ಮನದಲ್ಲಿ ಹೊಳೆದಡೆ, ಮನವಚನ ಕಾಯದಲ್ಲಿ ನೀನಲ್ಲದೆ. ಆ ಆ ಮನವಚನ ಕಾಯದಲ್ಲಿ ನೀನಲ್ಲದೆ ಮತ್ತೊಂದ ನಾರಿಯೇ. ಓ, ಇದು ಮೊದಲು ಬರ್ಬೇಕು. ಎನಗೆ ಬೇಕೆಂಬ ಭಾವ ಮನದಲ್ಲಿ ಹೊಳೆದಡೆ, ಎನಗೆ ಬೇಕೆಂಬ ಭಾವ ಮನದಲ್ಲಿ ಹೊಳೆದಡೆ, ಘನ ಮಹಿಮ ನಿಮ್ಮ ಶರಣರ ಪಾದದಾಣೆ. ಎನಗೆ ಬೇಕೆಂಬ ಭಾವ ಮನದಲ್ಲಿ ಹೊಳೆದಡೆ, ಘನ ಮಹಿಮ ನಿಮ್ಮ ಶರಣರ ಪಾದದಾಣೆ. ತನುವ ಬೇಡಿದಡಿವೆ, ಮನವ ಬೇಡಿದಡಿವೆ, ತನುವ ಬೇಡಿದಡಿವೆ, ಮನವ ಬೇಡಿದಡಿವೆ, ಮನವಚನ ಕಾಯದಲ್ಲಿ ನೀವಲ್ಲದೆ. ಆ ಆ ಮನವಚನ ಕಾಯದಲ್ಲಿ ನೀನಲ್ಲದೆ ಮತ್ತೊಂದ ನರಿಯೇ ಕೂಡಲ ಸಂಗಮ ದೇವ, ಮತ್ತೊಂದ ನರಿಯೇ ಕೂಡಲ ಸಂಗಮ ದೇವ, ತನುವ ಬೇಡಿದಡಿವೆ ಮನವ ಬೇಡಿದ ದೇವೆ, ಧನವ ಬೇಡಿದಡಿವೆ ನಿಮ್ಮ ಶರಣರಿಗೆ, ಧನವ ಬೇಡಿದಡಿವೆ ನಿಮ್ಮ ಶರಣರಿಗೆ, ತನುವ ಬೇಡಿದಡಿವೆ ತನುವ ಬೇಡಿದಡಿವೆ ತನುವ ಬೇಡಿದಡಿವೆ ಮನವ ಬೇಡಿದಡಿವೆ. ಇದು ಬಹಳ ಪ್ರಸಿದ್ಧವಾದ ವಚನ. ಇದನ್ನ ಈ ರಾಗದಲ್ಲಿ ಅಂದ್ರೆ ಅಂದ್ರೆ ಹಿಂದೂಸ್ತಾನಿ ಸಂಗೀತದಲ್ಲಿ ಇದಕ್ಕೆ ಮಾಲ್ಕೌನ್ಸ್ ಅಂತಾರೆ, ಕರ್ನಾಟಕ ಸಂಗೀತದಲ್ಲಿ ಹಿಂದೋಳ ಅಂತ ಹೇಳ್ತಾರೆ. ಮೊದಲ್ ಮೊಟ್ಟ ಮೊದಲಿಗೆ ಇದನ್ನ ಈ ರಾಗದಲ್ಲಿ ಈ ಧಾಟಿನಲ್ಲಿ ಹಾಡಿದವರು ಅಂಬಯ್ಯ ನೂಲಿ. ಅವರ ಮೊದಲನೇ ಕ್ಯಾಸೆಟ್ ಅದು ವಚನವಾಣಿ ಅಂತ ಹೇಳಿ ಬಹಳ ಅದ್ಭುತವಾಗಿ ಬಂತದು. ಅದಕ್ಕೆ ಸಂಗೀತ ನಿರ್ದೇಶನ ಮಾಡಿದವರು ನಾರಾಯಣ್ ಡಗೆ ಅಂತ ಹೇಳಿ ಅವರೊಬ್ರು ಬಹಳ ಸ ಪ್ರಸಿದ್ಧವಾದ ಹಿಂದೂಸ್ತಾನಿ ಗಾಯಕರು. ಅವರು ಕೂಡ ಶಾಸ್ತ್ರೀಯ ಸಂಗೀತ ಹಾಡೋರು, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಅದು ಅಪ್ಪನು ನಮ್ಮ ಮಾದಾರ ಚೆನ್ನಯ್ಯ, ಆಮೇಲೆ ನುಲಿಯ ಚಂದಯ್ಯನವ್ರದೊಂದು ವಚನ ಇದೆ ನೋಡಿ, ಭಾವಶುದ್ಧವಾಗಿಪ್ಪುದೇ ಗುರುಪೂಜೆ. ಆಮೇಲೆ ನಾದ ನಾದಪ್ರಿಯ ಶಿವನೆಂಬರು ನಾದಪ್ರಿಯ ಶಿವನೆಲ್ಲ ತುಂಬಾ ಅದ್ಭುತವಾಗಿ ಬಂತ ಕ್ಯಾಸೆಟ್. ಸುಮಾರು ಒಂದು ಇಪ್ಪತ್ತೈದು ವರ್ಷದ ಮೇಲೆ ಆಗಿದೆ ಅದು, ಮತ್ತು ತುಂಬಾ ಮಾರಾಟವಾದಂತಹದ್ದು. ಮುಂದೆ ಆಮೇಲೆ ಅಂಬಯ್ಯನುಲಿಯವರು ಹಾಡಿದ್ದಾರೆ, ಸಾಕಷ್ಟು ವಚನಗಳನ್ನ ಹಾಡಿದ್ದಾರೆ, ಅವರೇ ಸಂಗೀತ ನಿರ್ದೇಶನ ಮಾಡಿದ್ದಾರೆ. ಆದ್ರೆ ನಾರಾಯಣ ದಗೆ ನಾರಾಯಣ್ ಡಗೆಯವರು ಏನು ನಿರ್ದೇಶನ ಮಾಡಿದ್ರು ಈ ಒಂದು ಹತ್ತು ವಚನಗಳಿರ್ಬೋದು ಅದರಲ್ಲಿ. ಅವಾಗ A side A side B side ಅಂತ ಇರ್ತಿತ್ತು ಕ್ಯಾಸೆಟ್ಗಳ ಯುಗ, ಸಿಡಿನೂ ಅಲ್ಲ ಅವಾಗ, ಎರಡ್ ಸಾವಿರಕ್ಕಿಂತ ಮುಂಚೆ ತೊಂಬತ್ತೊಂಬತ್ತು ಅಂತ ಕಾಣುತ್ತೆ ಅದು ಬಂದಿದ್ದು, ತೊಂಬತ್ತೆಂಟು ತೊಂಬತ್ತೊಂಬತ್ತರಲ್ಲಿ ತುಂಬಾ ಚೆನ್ನಾಗಿ ಬಂತು. ಆಮೇಲೆ ಇಷ್ಟು ಪ್ರಸಿದ್ಧವಾದ ಕ್ಯಾಸೆಟ್ಗಳು ಬರಲಿಲ್ಲ. ಪ್ರಾಯಶಃ ಅವರು ಸಂಗೀತ ಹಾಡೋರು ಹ್ಮ್ ಕೆಲವ್ರಿಗೆ ಹಾಡೋ ಕಲೆ ತುಂಬಾ ಚೆನ್ನಾಗಿರುತ್ತೆ, ಕೆಲವ್ರಿಗೆ ನಿರ್ದೇಶನ ಮಾಡೋದು, ಸಂಗೀತ ಸಂಯೋಜನೆ ಅಂತ ಕರೀತಾರೆ. ಒಬ್ರು ಕೇಶವ್ ನಿಂಬರ್ಗಿ ಅಂತ ಹೇಳಿ ಧಾರವಾಡ ಆಕಾಶವಾಣಿನಲ್ಲಿದ್ರು. ಸಾವಿರಾರು ವಚನಗಳಿಗೆ, ಆ ಸಾವಿರಾರು ಹಾಡುಗಳಿಗೆ ಅವರು ಸಂಗೀತ ನಿರ್ದೇಶನ ಮಾಡಿದ್ರು. ಸಾರಿ ಚೆಲ್ಲೆದ ಮುಕುತಿ ಇದೆಯಲ್ಲ, ಅದಕ್ಕೆ ಅವರೇ ನಿರ್ದೇಶನ ಮಾಡಿರೋದು. ಆ ಥರದ್ದು ಅನೇಕ. ಆದ್ರೆ ಅವರು ಹಾಡೋದಷ್ಟು ವಿಶೇಷ ಬರ್ತಿತ್ತೋ ಇಲ್ಲೋ ಗೊತ್ತಿಲ್ಲ, ನಾನು ಅವ್ರು ಹಾಡಿದ ಹೆಚ್ಚು ಕೇಳಿಲ್ಲ. ಆದ್ರೆ ಅವ್ರ ನಿರ್ದೇಶನ ಮಾತ್ರ ಚೆನ್ನಾಗಿರ್ತಿತ್ತು. ಹಾಗೇನೆ ಅಂಬಯ್ಯ ನುಲಿಯವ್ರದ್ದು ಹಾಡು ಚೆನ್ನಾಗಿರುತ್ತೆ, ಆದ್ರೆ ಸಂಗೀತ ನಿರ್ದೇಶನ ಮಾಡೋದು ನಾನೇ ಮಾಡ್ಬೋದು ಅಂತ ಬಹಳ ಜನ ತಿಳ್ಕೊಂಡ್ಬಿಡ್ತಾರೆ. ಆದ್ರೆ ಆ ಸಂಗೀತ ನಿರ್ದೇಶನ ಮಾಡೋದು ಕೂಡ ಒಂದು ಕಲೆ, ಅದು ಅದ್ಭುತವಾದ ಕಲೆ. ಅದು ಅದು ಎಲ್ಲರಿಗೂ, ಹಾಡೋರ್ಗೆಲ್ರಿಗೂ ಸಂಗೀತ ಸಂಯೋಜನೆ ಮಾಡಕ್ ಬರುತ್ತೆ ಅಂತ ಹೇಳಕ್ ಬರಲ್ಲ. ಕಂಪೋಸಿಷನ್ ಅಂತ ಹೇಳ್ತಾರೆ, ಮ್ಯೂಸಿಕ್ ಕಂಪೋಸಿಷನ್ ಅಂತ ಹೇಳಿ. ನಮ್ಮಲ್ಲಿ ಈ ಒಂದು ಮೂರು ಜನ ಸುಗಮ ಸಂಗೀತಗಾರರು ಬಹಳ ಪ್ರಸಿದ್ಧಿ, ಗೊತ್ತು ನಿಮ್ಗೆ ಅವರೆಲ್ಲ. ಅವರು ಆ ಸಂಗೀತ ನಿರ್ದೇಶನ, ಸಂಗೀತ ಆ ಸಂಯೋಜನೆ ಮಾಡಕ್ಕೆ ಮತ್ತು ಹಾಡಕ್ಕೆ ಹುಟ್ಟು ಬಂದ್ರು ಅವ್ರು. ಮೊಟ್ಟ ಮೊದಲನೇದಾಗಿ ಕನ್ನಡದಲ್ಲಿ ಕಾಳಿಂಗರಾವ್. ಕಾಳಿಂಗರಾವ್ದು ನೀವು ಬಹಳ ಜನರಿಗೆ ಪರಿಚಯ ಇಲ್ಲ, ಯಾಕಂದ್ರೆ ಬಹಳ ಹಿಂದೆ ಸಂಗೀತ, ಈ ಅಳುವ ಕಡಲೋಳು ಅಂತ ನಾನು ಹಾಡಿದೀನಲ್ಲ, ನೀವ್ ಯಾರಾದ್ರೂ ಕೇಳಿದ್ರೆ ಅಳುವ ಕಡಲೋಳು ಆ ತೇಲಿ ಬರುತ್ತಲ್ಲಿದೆ ನಗೆಯ ಹಾಯಿ ದೋಣಿ, ಅದಕ್ಕೆ ಕಾಳಿಂಗರಾವ್. ಆಮೇಲೆ ಕಾಳಿಂಗರಾವ್ದು ಇನ್ನೂ ಬಹಳ ಪ್ರಸಿದ್ಧವಾದ್ದು ಅಂದ್ರೆ ಆರು ಹಿತವರು ನಿಮಗೆ ಈ ಮೂವರೊಳಗೆ ಅಂತ ಬರುತ್ತೆ. ಆ ಪುರಂದರದಾಸರ ದೇವ್ರ ನಾಮ ಅದು. ಅದು ನೀವ್ ಯಾರು ಬಹಳ ಜನ ಕೇಳಿರ್ಲಿಕ್ಕಿಲ್ಲ, ಯಾಕಂದ್ರೆ ಅವ್ರು ಬೇಗ ತೀರ್ಕೊಂಡ್ರು ಅಂತ ಕಾಣುತ್ತೆ. ನಾವೇ ನಾವು ಚಿಕ್ಕವರಿದ್ದಾಗ್ಲೇ, ಅಂದ್ರೆ ಈ ಸುಮಾರು ಎಂಬತ್ತು ಎಂಬತ್ ಮೂರೊಳಗೆ ತೀರ್ಕೊಂಡಿರ್ಬೋದು ಅವರು. ಹಾಗಾಗಿ ಬಹಳ ಜನರಿಗೆ ಅವ್ರ ಪರಿಚಯ ಇಲ್ಲ. ಯೂಟ್ಯೂಬ್ ಅಲ್ಲಿ ಸಿಗುತ್ತೆ, ಹೋದ ವರ್ಷ ಬಂದ ಹಬ್ಬ ಹೋದ ವರ್ಷ ಹೊಳೆದ ಬೆಳಕು ಅಂತ ಹೇಳಿ ಅವ್ರದ್ದು ಅವ್ರದ್ದು ತುಂಬಾ ಚೆನ್ನಾಗಿದೆ. ಅದನ್ನು ಆ ಸಂಗೀತ ನಿರ್ದ ಸಂಯೋಜನೆ ಮಾಡಿದ್ದಾರೆ. ಹೀಗೆ ಇನ್ನು ಎರಡನೇವರು ಅಂದ್ರೆ ಅನಂತ ಸ್ವಾಮಿ. ಅನಂತ ಸ್ವಾಮಿದು ನೀವು ಕೇಳಿರ್ತೀರಿ, ಎದೆ ತುಂಬಿ ಹಾಡು ಇದೇನು ಅಂದು ನಾನು, ಅದು ಇದೆಯಲ್ಲ, ಆ ಮನವಿಟ್ಟು ಕೇಳಿದಿರಿ ಅಲ್ಲಿ ನೀವು, ಅದೊಂದು ಶಿವರುಜಿಕೆ. ಆಮೇಲಿಂದ ಇನ್ನೊಂದು ಬಹಳ ಪ್ರಸಿದ್ಧವಾದ್ದು ಅಂದ್ರೆ ಆ ತನುವು ನಿನ್ನದು ಮನವು ನಿನ್ನದು, ಕುವೆಂಪು ಅವ್ರದ್ದೇನು ಇದೆಯಲ್ಲ, ಅದಕ್ಕೆ ನಿರ್ದೇಶನ ಮಾಡಿದ. ಆಮೇಲೆ ಜೈ ಭಾರತ ಜನನಿಯ ತನುಜಾತೆ, ಅದಕ್ಕೂ ಕೂಡ ಅನಂತ ಸ್ವಾಮಿ ಅವ್ರದ್ದೇ. ಸೊ ಹೈಕೋರ್ಟ್ ಅದನ್ನೇ ಎತ್ತಿ ಹಿಡಿತು. ಅಂದ್ರೆ ಬೇರೆ ಬೇರೆಯವ್ರ ಮುಂದೆ ಅಶ್ವತ್ಥ ಅವರೆಲ್ಲ ಮಾಡಿದ್ರು. ಅವಾಗ ಯಾವ್ದು ಹಾಡ್ಬೇಕು ನಾಡಗೀತೆಗೆ ಅಂತ ಬಂದಾಗ ಹೈಕೋರ್ಟ್ ಅದನ್ನ ಅನಂತ ಸ್ವಾಮಿ ಅವರು ಮಾಡಿದ್ದು ಮೊಟ್ಟ ಮೊದಲು ಮಾಡಿದ್ದವರು. ಅಂದ್ರೆ ಸುಮಾರು ನಲವತ್ತು ನಲವತ್ತೈದು ವರ್ಷದ ಹಿಂದೆ.
ಆವಾಗಿನ್ನೂ ಅಶ್ವಥ್ ಅವ್ರದ್ದು ಅಷ್ಟು ಬೆಳಕಿಗೆ ಬಂದಿರ್ಲಿಲ್ಲ. ಆವಾಗ್ಲೇ ಅವರು ಅದಕ್ಕೆ ಸಂಯೋಜನೆ ಮಾಡಿದ್ರು, ಸಂಗೀತ ಸಂಯೋಜನೆ ಅವರು ಅವರೊಬ್ರು. ಇನ್ನು ನಂತರ ಬಂದವರು ಅಶ್ವಥ್, ಸಿ ಅಶ್ವಥ್. ಸಿ ಅಶ್ವಥ್ ಅಂತೂ ನಿಮಗೆ ಏನು ಶರೀಫರ ಗೀತೆಗಳೇನು ಬರುತ್ತಲ್ಲ ಅದಕ್ಕೆಲ್ಲ ಸಂಯೋಜನೆ ಮಾಡಿರೋದೇ ಅಶ್ವಥ್. ಜೊತೆಗೆ ಎಲ್ಲಾದರೂ ಇರು ಎಂತಾದರೂ ಇರು, ಅದಕ್ಕೆ ಸಂಗೀತ ಸಂಯೋಜನೆ ಮಾಡಿರೋ ಅಶ್ವತ್ಥನೇ, ಸಿ ಅಶ್ವಥ್. ಹಾಡಿರೋದು ಕೂಡ, ಹಾಡಿರೋ ಹಾಡಿರೋದು ಮೊದಲು ಅವ್ರು ಹಾಡಿದ್ದಾರೆ, ಆಮೇಲೆ ರಾಜ್ಕುಮಾರ್ ಹಾಡಿದ್ರು. ಆ ಸಂಯೋಜನೆ ಮಾಡಿದ್ದಕ್ಕಿಂತ ರಾಜ್ಕುಮಾರ್ ಹಾಡಿರೋದು ತುಂಬಾ ಚೆನ್ನಾಗಿ ಬಂತು. ಅಂದ್ರೆ ರಾಜ್ಕುಮಾರ್ ಧ್ವನಿಯಲ್ಲಿ ಅಶ್ವಥ್ ಅವರ ಸಂಗೀತ ಸಂಯೋಜನೆ ಒಳಗೆ ಅದು ಹಾಡು ಬಹಳ ಪ್ರಸಿದ್ಧ ಆಯ್ತು. ಹೀಗೆ ಸುಗಮ ಸಂಗೀತದ ಕ್ಷೇತ್ರದಲ್ಲಿ, ನಮ್ಮ ಕನ್ನಡ ಸುಗಮ ಸಂಗೀತ ಕ್ಷೇತ್ರದಲ್ಲಿ ಸಂಗೀತ ಸಂಯೋಜನೆ ಮಾಡೋರೆ ಇವು ಈ ಮೂರು ಜನ ತ್ರಿಮೂರ್ತಿಗಳಂತ ಕರಿಬಹುದೇನೋ. ಕಾಳಿಂಗರಾವ್, ಅನಂತ ಸ್ವಾಮಿ ಮತ್ತು ಅದೇ ಮೈಸೂರು ಅನಂತ ಸ್ವಾಮಿ ಅಂತ ಕೇಳ್ತೀರ ನೀವು, ಸಿ ಅಶ್ವಥ್. ಅದರ ನಡುವೆ ಬಹಳ ಜನ ಬಂದ್ರು, ಬೇರೆ ಬೇರೆ. ರಾಜೀವ್ ಅನಂತ ಸ್ವಾಮಿ ಕೂಡ ಹಾಡಿದ್ರು. ಅವರಿಗೆ ಅವ್ರ ಮಗನೇ ಅನಂತ ಸ್ವಾಮಿ ಅವ್ರ ಮಗ, ಅವರು ಬೇಗ ತೀರ್ಕೊಂಡ್ರು. ಇಬ್ರು ಹೆಚ್ಚು ಕಡಿಮೆ ನಲವತ್ತರಿಂದ ನಲವತ್ತೆರಡು ವರ್ಷದೊಳಗೆ ತೀರ್ಕೊಂಡ್ರು. ಅವ್ರದ್ದು ಆಯುಷ್ಯ ಅಷ್ಟೇ ಇತ್ತೋ ಅಥವಾ ಚಟ ಬಲಿ ತಗೊಂತೋ ಅದು ಹೇಳೋದ್ ಕಷ್ಟ. ಅದು ದೇವ್ರೇ ದೇವ್ರ ಇಚ್ಛೆಗೆ ಬಿಟ್ಟಿದ್ದದು. ಯಾಕಂದ್ರೆ ಚಟ ಇಲ್ದಿದ್ದವರು ತೀರ್ಕೊಂಡಿದ್ದಾರೆ ಬೇಗನೆ. ಜೀವಿ ಅತ್ರಿ ಗೊತ್ತಲ್ಲ ನಿಮಗೆಲ್ಲ, ಜೀವಿ ಅತ್ರಿದಂತೂ ಕೇಳಿರ್ತೀರ ನೀವು. ತುಂಬಾ ಅದ್ಭುತವಾಗಿ ಹಾಡೋರು. ಮತ್ತು ಪ್ರಾಯಶಃ ಸಂಯೋಜನೆ ಅವ್ರದ್ದು ಹೆಂಗಿತ್ತು ನನಗ್ ಗೊತ್ತಿಲ್ಲ, ಯಾಕಂದ್ರೆ ಜೀವಿ ಅತ್ರಿದ್ ನಾನು ಅವ್ರು ಬದುಕಿದ್ದಾಗ ಹೆಚ್ಚು ಕೇಳಲಿಲ್ಲ. ಆದ್ರೆ ದುರ್ದೈವ ಅಂದ್ರೆ ಅವ್ರಿಗೇನ್ ಚಟಗಳಿದ್ದಂಗೆ ಕಾಣ್ಲಿಲ್ಲ. ಹ್ಮ್ ತುಂಗಾ ನದಿಯ ಆ ಅವಘಡದಲ್ಲಿ ಒಂದ್ ಆರೇಳು ಜನ ಒಟ್ಟಿಗೆ, ಏಳು ಜನ ಅಂತ ಕಾಣುತ್ತೆ, ಒಂದು ಮಗುವನ್ನು ಉಳ್ಸಕ್ ಹೋಗಿ ಏಳು ಜನ ಒಟ್ಟಿಗೆ ತೀರ್ಕೊಂಡ್ರು. ಅವ್ರ ಮನೆಯವರೆಲ್ಲ, ಅವ್ರ ಗಂಡ ಹೆಂಡತಿ, ಆಮೇಲಿಂದ ಇನ್ನೊಂದ್ ಎರಡ್ ಮೂರ್ ಜನ ಯಾರ. ಆ ತುಂಬಾ ದೊಡ್ಡ ಅವಘ ಅವಘಡ ಅದು, ಜಲ ದುರಂತ ಅಂತಾನೆ ಕರಿಬಹುದು. ಮತ್ ತುಂಬಾ ಸಣ್ಣ ವಯಸ್ಸಿಗೆ ಹೋಗ್ಬಿಟ್ರು ಜೀವಿ ಅತ್ರಿ. ಮತ್ತು ಅದ್ಭುತವಾಗಿ ಹಾಡ್ತಿದ್ರು ಅವರು. ಆ ಏನು ಸುಗಮ ಸಂಗೀತದಲ್ಲಿ ಅವ್ರೇನಾದ್ರು ಇನ್ನೊಂದ್ ಇಪ್ಪತ್ತು ವರ್ಷ ಬದುಕಿದ್ರೆ ಪ್ರಾಯಶಃ ಇವ್ರು ಮೂರ್ ಜನನ್ ಮೀರ್ಸ್ ಬೆಳೆದ್ ಬಿಡ್ತಿದ್ರು ಏನೋ, ಅಷ್ಟು ಚೆನ್ನಾಗಿ ಹಾಡ್ತಿದ್ರು ಜೀವಿ ಅತ್ರಿ. ವಚನಗಳು, ಆಮೇಲಿಂದ ಕನ್ನಡ ಗೀತೆಗಳು, ನಾಡಗೀತೆಗಳು ಎಲ್ಲ, ಅದೇ ಭಕ್ತಿ ಗೀತೆ ತುಂಬಾ ಚೆನ್ನಾಗಿ ಹಾಡ್ತಾ ಇದ್ರು. ಹೀಗೆ ಅಂದ್ರೆ ಸುಗಮ ಸಂಗೀತ ಕ್ಷೇತ್ರ ಬೆಳೆಯೋದಕ್ಕೆ ಇವರೆಲ್ಲ ಕೊಡುಗೆ ಕೊಟ್ಟಂತವ್ರು. ಇನ್ನು ವಚನ ಸಂಗೀತ ಕ್ಷೇತ್ರದಲ್ಲಿ ಕೂಡ ಆ ತುಂಬಾ ಚೆನ್ನಾಗಿ ಸಂಯೋಜನೆ ಮಾಡ್ ಅಂದ್ರೆ ಸಿ ಅಶ್ವಥ್ ಅವರು ಮಾಡಿದ್ದು ಅದೊಂದು ರೀತಿ ತುಂಬಾ ಚೆನ್ನಾಗಿತ್ತು. ಮೊನ್ನೆ ಶಿವಮೊಗ್ಗದಲ್ಲಿ ಆ ಸಾವಿರದ ವಚನ ಹಾಡಿರೋದು ಅಂತ ಹೇಳಿ ಎಲ್ಲ ಸೇರ್ಕೊಂಡು ಹಾಡಿದ್ರಲ್ಲ, ಅದರಲ್ಲಿ ಅಶ್ವಥ್ ಅವ್ರದ್ದು ಎಲ್ಲ ಅಂದ್ರೆ ಕಂಸಾಳೆ ದಾಟಿ, ಭಜನೆ ದಾಟಿ, ಗಜಲ್ ದಾಟಿ ಎಲ್ಲದ ಬಳಸ್ಕೊಂಡು ತುಂಬಾ ಚೆನ್ನಾಗಿ ವಚನ ಸುಮಾರೊಂದು ಮೂವತ್ತೈದು ನಲವತ್ತು ವಚನಗಳು ಅಂತ ಕಾಣುತ್ತೆ. ಒಂದೊಂದು ಕಂತು ಅವು ಗ್ರೂಪ್ಸ್ ತರ ಬಂದು ತುಂಬಾ ಚೆನ್ನಾಗಿ ಬಂತು ಅದು. ಹೀಗೆ ಆ, ತುಂಬಾ ಜನ ವಚನ ಸಂಗೀತವನ್ನು ಹಾಡ್ತಾರೆ. ಆ ಸಂಯೋಜನೆ ಕಲೆ ಇಲ್ದಿದ್ದವರು ಕೂಡ ಸುಮ್ಮನೆ ರಾಗ ಸಂಯೋಜನೆ ಮಾಡ್ಬಿಡ್ತಾರೆ. ಸಂಯೋಜನೆ ಕಲಾತ್ಮಕವಾಗಿ ಸಂಯೋಜನೆ ಮಾಡೋದು ಬೇರೆ, ಸುಮ್ಮನೆ ಒಬ್ಬ ಸಂಗೀತಗಾರರು ಎಲ್ಲರೂ ಸಂಯೋಜನೆ ಮಾಡ್ಬಿಡ್ಬೋದು. ಆದ್ರೆ ಆ ಕಲಾತ್ಮಕ ದೃಷ್ಟಿಯಿಂದ ಏನು ಕಾಳಿಂಗರಾವ್, ಅಶ್ವಥ್ ಮತ್ತು ಆನಂದ್ ಸ್ವಾಮಿ, ಮೈಸೂರು ಆನಂದ್ ಸ್ವಾಮಿ, ಇನ್ನು ಕೆಲವರೆಲ್ಲ ಏನು ಸುಗಮ ಸಂಗೀತ ಕ್ಷೇತ್ರದಲ್ಲಿ ಕೇಶವ ನಿಂಬರ್ಗಿ ಅವ್ರದ್ದು ಹೇಳಿದೆ. ಹೀಗೆ ಅವರು ಕಲೆ ಕಲಾತ್ಮಕವಾಗಿ ಸಂಯೋಜನೆ ಮಾಡಿದಂತ ಕೆಲವರು. ಇಲ್ಲಿ ನಾರಾಯಣ ಡಗೆ ಅವರು ತುಂಬಾ ಚೆನ್ನಾಗಿ ಮಾಡಿದ್ರು. ಈ ಏನು ವಚನವಾಣಿ ಅನ್ನುವಂಥದ್ದು ಅದು ಬಹಳ ಪ್ರಸಿದ್ಧಿನೂ ಆಗಿತ್ತು. ಈಗಲೂ ನಿಮ್ಗೆ ಯೂಟ್ಯೂಬ್ ಅಲ್ಲಿ ಇವೆಲ್ಲ ವಚನಗಳು ಸಿಗ್ತವೆ. ಅದನ್ನ ಡೌನ್ಲೋಡ್ ಮಾಡ್ಕೊಂಡು ನಮ್ಮ ಪೆನ್ ಡ್ರೈವ್ಗೆ ಹಾಕಿದ್ರೆ ಚೆನ್ನಾಗಿರುತ್ತೆ, ತುಂಬಾ ಚೆನ್ನಾಗಿದೆ. ಅದರಲ್ಲೂ ಭಾವಶುದ್ಧವಾಗಿಪ್ಪುದೇ ಗುರು ಪೂಜೆ, ಜ್ಞಾನ ಶುದ್ಧವಾಗಿಪ್ಪುದೇ ಲಿಂಗ ಪೂಜೆ, ಇಂತಿ ತ್ರಿವಿಧ ಭೇದದಲ್ಲಿ ತ್ರಿವಿಧಾರ್ಪಣ ಅರ್ಪಿಸಿ ಆ ತ್ರಿಕರಣ ಶುದ್ಧವಾಗಿ ನಿನ್ನದೇ ಜಂಗಮ ಪೂಜೆ ಅಂತ ಹೇಳಿ ನುಲಿಯ ಚಂದಯ್ಯನವ್ರದ್ದು ಮಧ್ಯೆ ಆ ಜಾಗಟೆ ಗಂಟೆ ಪೂಜಾ ಗಂಟೆಯನ್ನ ಬೆಲ್ ಮಾಡ್ಕೊಂತ ಹಾಡಿದ್ದಾರೆ. ಅದ್ಭುತವಾಗಿ ಬಂದಿದೆ ಅದು. ಹೀಗೆ ಆ ಈ ತನುವ ಬೇಡಿದಡಿಯುವೆ ಮನವ ಬೇಡಿದಡಿಯುವೆ ಅದ ಆ ಹಾಡುವಾಗ ಇವೆಲ್ಲ ನನ್ ನನಗೆ ನೆನಪಿಗೆ ಬಂತು. ಇನ್ನೇನು ಇದರ ಅರ್ಥವನ್ನಂತೂ ನಿಮ್ಗೇನು ಬಿಡಿಸಿ ಹೇಳ್ಬೇಕಾಗಿಲ್ಲ, ಇದೆಲ್ಲರಿಗೂ ಸುಲಭವಾಗಿ ಅರ್ಥ ಆಗತ್ತೆ. ತನುವ ಬೇಡಿ ಅರ್ಥ ಆಗತ್ತೆ. ಅದರಲ್ಲಿ ಬಹಳ ಜನ ಹಾಡುವಾಗ ಸಂಗೀತಗಾರರು ಅಥವಾ ದೊಡ್ಡ ದೊಡ್ಡವರು ಕೂಡ ಹೇಳುವಾಗ ಹಾಡುವಾಗ ಗಮನಿಸ್ಬೇಕಾದ್ದೇನು ಅಂದ್ರೆ ತನುವ ಬೇಡಿದಡೀವೆ ಮನವ ಬೇಡಿದಡೀವೆ, ಮುಂದೆ ಹಾ ಧನವ ಬೇಡಿದಡಿವೆ. ಸರಿಯಾಗಿ ಹೇಳಿದ್ರು ನಾವು. ಕೆಲವರು ಹಾಡುವಾಗ ಏನ್ ಮಾಡೋದು, ಧನವ ಬೇಡಿದಡೀವೆ. ಎಷ್ಟ್ ತಪ್ಪಾಗುತ್ತೆ ಗೊತ್ತಲ್ವಾ? ಧನ ಅಂದ್ರೆ ಹಣ, ಸಂಪತ್ತು ಅಂತ ಆಗುತ್ತೆ. ಧನವ ಬೇಡಿದಡೀವೆ ಅಂದ್ರೆ ಗೋಶಾಲೆ ಸಂಪತ್ತಾಗುತ್ತೆ, ಗೊತ್ತಾಯ್ತಲ್ವಾ? ಅದ್ರಿಂದ ಧನವ ಬೇಡಿದಡೀವೆ ಗಮನ ಇಟ್ಟೆ ಹಾಡ್ಬೇಕದನ್ನ, ಗೊತ್ತಾಯ್ತಲ್ವಾ? ಧನವ ಬೇಡಿದಡೀವೆ ನಿಮ್ಮ ಶರಣರಿಗೆ. ಆಮೇಲೆ ಬಹಳ ಜನ ಹಾಡುವಾಗ ಎನಗೆ ಬೇಕೆಂಬ ಭಾವ ಮನದಲ್ಲಿ ಹೊಳೆದಡಿ, ಅದನ್ನ ಮೊದ್ಲು ಹಾಡ್ಬೇಕು. ಮೊನ್ನೆ ನೀಲಪ್ಪ ಶರಣರು ಹಾಡುವಾಗ್ಲೂ ಅವ್ರು ಮನವಚನ ಕಾಯದಲ್ಲಿ ಹೋಗ್ಬಿಡುತ್ತದ ಅಲ್ಲಿಗೆ. ನನಗೆ ಕನ್ಫ್ಯೂಷನ್ ಆಯ್ತು ಮೊದಲು ನೋಡಿದ್ರೆ. ಅದು ಎನಗೆ ಬೇಕೆಂಬ ಭಾವ ಮನದಲ್ಲಿ ಹೊಳೆದಡೆ ಘನ ಮಹಿಮ ನಿಮ್ಮ ಶರಣರ ಪಾದದಾಣೆ ಮೊದಲನೇ ನುಡಿ. ಎರಡನೇ ನುಡಿ ಮನವಚನ ಕಾಯದಲ್ಲಿ ನೀನಲ್ಲದೆ ಅಥವಾ ನೀನಲ್ಲದೆ ಮತ್ತೊಂದನರಿ ಕೂಡಲ ಸಂಗಮ ದೇವ, ಹಂಗ್ ಬರ್ಬೇಕು. ಹಾಡೋದು ಎಷ್ಟು ಮುಖ್ಯವೋ ಅಕ್ಷರಗಳ ಉಚ್ಚಾರಣೆ ಮತ್ತು ತಪ್ಪಿಲ್ದಂಗೆ ಹಾಡೋದು. ಬಹಳ ಜನ ವಚನ ಗಾಯನ ಮಾಡೋರು, ಸಂಗೀತಗಾರರು ಕೂಡ ದೊಡ್ಡ ದೊಡ್ಡವರು ಈ ಕಡೆಗೆ ಬೆಲೆ ಕೊಟ್ಟಿಲ್ಲ, ಅಂದ್ರೆ ಗಮನ ಕೊಟ್ಟಿಲ್ಲ. ಅಂದ್ರೆ ಸಿದ್ದರಾಮ್ ಜಂಬಲದಿನ್ನಿ ಅವ್ರು ಮುಗಿದ್ಮೇಲೆ, ಅವ್ರು ಹೋದ್ಮೇಲೆ ಬಹಳ ಜನ ಕಲಾವಿದರು ಶುದ್ಧವಾಗಿ ಹಾಡ್ಬೇಕು, ತಪ್ಪಿಲ್ದೆ ಹಾಡ್ಬೇಕು ಅನ್ನೋದ್ರ ಕಡೆಗೆ ಗಮನ ಕೊಟ್ಟಂಗೆ ಕಾಣ್ಲಿಲ್ಲ. ಹಾಗಾಗಿ ಅವರ ಹಾಡುಗಳಲ್ಲಿ, ವಚನಗಳಲ್ಲಿ ತಪ್ಪುಗಳು ಹಂಗೆ ಉಳ್ಕೊಂಡ್ಬಿಡ್ತವೆ. ಎಷ್ಟೋ ಸಾರಿ ಆ ವಿರುದ್ಧಾರ್ಥ ಆಗೋಗ್ಬಿಡುತ್ತೆ. ಆ ಏನು ಅದು ವಚನ ಸಾಯಿ ಸಂಪುಟದಲ್ಲೂ ತಪ್ಪುಗಳಿದಾವೆ, ಅದನ್ನೇ ಅನುಸರಿಸಿ ಹಾಡ್ಬಿಡ್ತಾರೆ. ಆವಾಗ ಅದು ವಿರುದ್ಧಾರ್ಥ ಕೊಟ್ಬಿಡುತ್ತೆ. ಮೇಲಾಗಲೊಲ್ಲೆನು ಕೀಳಾಗಿರುವೆನು ಅಂತ ಒಂದು ವಚನ ಬರುತ್ತೆ, ವೆಂಕಟೇಶ್ ಕುಮಾರ್ ಹಾಡಿದ್ದಾರೆ. ಅದರಲ್ಲಿ ತಪ್ಪು ಬಂದ್ಬಿಟ್ಟಿದೆ, ಪಾಪ ಅವ್ರಿಗೆ ಇನ್ನೂ ಗೊತ್ತಾಗಿಲ್ಲ, ಅದನ್ನ ಯಾರು ತಿದ್ದು ತಿದ್ದದಕ್ಕೂ ಹೋಗಿಲ್ಲ. ಅದು ವಚನ ಸಂಪುಟದಲ್ಲಿ ತಪ್ಪಾಗಿದೆ, ಅದರಲ್ಲೂ ತಪ್ಪಾಗಿದೆ. ಅದನ್ನೇ ಯಾರೋ ಗೈಡ್ ಮಾಡಿರ್ತಾರೆ, ಅವ್ರು ಹಾಡಿರ್ತಾರೆ. ಆದ್ರೆ ಅರ್ಥ ಕೂಡ ಅನುಭವಿಸಿ ಹಾಡೋದಿದೆಯಲ್ಲ, ಯಾವುದೇ ಒಬ್ಬ ಕಲಾವಿದ ಚೆನ್ನಾಗಿ ಹಾಡ್ಬೇಕಾದ್ರೆ ಸುಮ್ನೆ ಚೀಸ್ ಆಡ್ದಂಗೆ ಆಡ್ಬಿಟ್ರೆ, ಚೀಸ್ ಆಡಿದ್ರು ಕೂಡ ಅವನು ಭಾವಾತ್ಮಕವಾಗಿ ಅನುಭವಿಸಿ ಆಡದೆ ಹೋದ್ರೆ ಅದು ಕೇಳುಗರಿಗೆ ಸುಖ ಕೊಡಲ್ಲ. ಅದಕ್ಕೆ ನಾನು ಬಹಳ ಜನರಿಗೆ ಹೇಳ್ತಿರ್ತೀನಿ, ನೀವು ನೋಡ್ಕೊಂಡು ಹಾಡಬೇಡಿ. ಯಾರೋ ಒಳ್ಳೊಳ್ಳೆ ಕಲಾವಿದರುಗಳು ಹಾಡುವಾಗ ಇತ್ತೀಚೆಗೆ ಬಹಳ ಜನ ಪ್ರಾರ್ಥನೆ ಮಾಡಿ ಅಂದ್ರು ಕೂಡ ತೆಗೆದೇ ಬಿಡ್ತಾರೆ. ಮೊಬೈಲ್ ಆರು ತೆಗಿತಾರೆ, ಇಲ್ಲ ಪೇಪರ್ ಅಲ್ಲಿ ಬರ್ದಿದ್ದಾರು ತೆಗೆದು. ಒಂದು ಪ್ರಾರ್ಥನೆಯನ್ನು ಕೂಡ ಮ ತಪ್ಪಿಲ್ದಂಗೆ ನೋಡ್ಕೊಳ್ಳಾರ್ದಂಗೆ ಹಾಡೋರು ಇತ್ತೀಚೆಗೆ ಕಡಿಮೆ ಆಗ್ತಿದ್ದಾರೆ. ನೋಡ್ಕೊಂಡೆ ಹಾಡೋ, ನೋಡ್ಕೊಳ್ಳಾರ್ದೆ ಹಾಡೋದನ್ನೇ ಕಲಿಸ್ಬೇಕು ಮಕ್ಳಿಗೆ. ನೀವು ಸಣ್ಣ ವಚನನೇ ಕಲಿಸಿ, ಒಂದ್ ವಚನ ಹತ್ತು ದಿವಸ ಹಾಡ್ಲಿ, ತಪ್ಪೇನಿಲ್ಲ. ಆದ್ರೆ ನೋಡ್ಕೊಂಡು ಹಾಡ್ಬಾರ್ದು. ಹಾಡೋದು ಯಾವಾಗ್ಲೂ ಒಳಗಡೆಯಿಂದ ಬರ್ಬೇಕು, ಬಾಯಿ ಪಾಠ ಆಗಿ, ಬೈ ಹಾರ್ಟ್. ಇಂಗ್ಲಿಷಲ್ಲಿ ತುಂಬಾ ಒಳ್ಳೆ ಶಬ್ದ ಇದೆ, ಬೈ ಹಾರ್ಟ್. ಅದು ಬಹಳ ಜನ ಬಾಯ್ ಹಾರ್ಟ್ ಬಾಯ್ ಹಾರ್ಟ್ ಅಂತ ಮಾಡ್ಕೊಂಡು, ಬಾಯ್ ಹಾರ್ಟ್ ಅಲ್ಲ ಅದು, ಬೈ ಹಾರ್ಟ್ ಅಂದ್ರೆ ಹೃದಯ ಪೂರ್ವಕವಾಗಿ ಬರ್ಲಿ, ನೆನ್ಪಿಟ್ಕೊಂಡು ಬರ್ಲಿ. ಅದು ಬುದ್ಧಿಯಿಂದನೇ ಬರೋದು, ಅದು ಭಾವ ತುಂಬಿ ಬಂದಾಗ ಬೈ ಹಾರ್ಟ್, ಗೊತ್ತಾಯ್ತಲ್ವಾ? ಹೃದಯದಿಂದ ಬರೋದು. ನೀವು ನೋಡ್ಕೊಂಡು ಆಡಿದ್ರೆ ಎಂತ ದೊಡ್ಡ ವಿದ್ವಾಂಸ ಆದ್ರೂ ಬೈ ಹಾರ್ಟ್ ಆಡಕ್ ಆಗಲ್ಲ. ಅವನು ಕಣ್ಣು ಆ ಕಡೆ ಹೋಯ್ತಂದ್ರೆ ಅವನ ಭಾವದಲ್ಲಿ ಭಾವ ತುಂಬೋದು ಕಡಿಮೆ ಆಗೇ ಆಗತ್ತೆ. ಅದಕ್ಕೆ ಈಗ ನೀವು ತುಂಬಾ ದೊಡ್ಡ ಸಂಗೀತಗಾರರು ಬಸವರಾಜ ರಾಜಗುರು ಅವರಿಂದ ಹಿಡ್ಕೊಂಡು ಮಲ್ಲಿಕಾರ್ಜುನ್ ಮನ್ಸೂರ್ ಅವರು, ಆ ಗಂಗೂಬಾಯಿ ಹಾನಗಲ್ ಅವರು, ಭೀಮಸೇನ್ ಜೋಶಿ ಅವ್ರದ್ದೆಲ್ಲ ಯಾಕೆ ಜನರಿಗೆ ರಂಜಿಸ್ತಾ ಇತ್ತು ಅಂದ್ರೆ, ಜನರಿಗೆ ಹೃದಯ ತುಂಬ್ತಿತ್ತಂದ್ರೆ, ಅವ್ರಿಗೆ ಎಂಥ ಎರಡೆರಡು ತಾಸು ಸ ಕಚೇರಿ ಮಾಡಿದ್ರು ನೋಡ್ಕೊಂಡು ಹಾಡ್ತಿರ್ಲಿಲ್ಲ.
ಆವಾಗ ಕಂಠಪಾಠ ಮಾಡ್ಲೇಬೇಕು, ಆಮೇಲೆ ರಿಯಾಜ್ ಮಾಡೋದು ಅಂತ ಹೇಳ್ತಾರೆ, ಅಭ್ಯಾಸ ಮಾಡೋದು ಚೆನ್ನಾಗಿ. ಒಂದು ಎರಡು ತಾಸಿನ ಕಚೇರಿ ಅವ್ರು ಕೊಡ್ಬೇಕಾದ್ರೆ, ಸಂಗೀತದ ಕಚೇರಿ ನಡೆಸ್ಬೇಕಾದ್ರೆ ಮೂರ್ ಮೂರ್ ತಾಸು, ನಾಲ್ಕ್ ನಾಲ್ಕ್ ತಾಸು, ಆರಾರು ತಾಸು ಅಥವಾ ವಾರಗಟ್ಲೆ ಅಭ್ಯಾಸ ಮಾಡಿ ಬರ್ತಿದ್ರು. ಅದೇ ನನಗೆ ವಿಶಾಲ ಹಾಡುವಾಗ ನನಗೆ ನೆನಪಾಗಿದ್ದೇನೆಂದ್ರೆ, ಇವತ್ತು ಈ ಐದು ಜನದ ತರ ಆರು ಜನದ ತರ ಯಾರು ಹುಟ್ಲೇ ಇಲ್ಲ. ಅಂದ್ರೆ ಆ ಅವ್ರ ಪೀಳಿಗೆ ಕೊನೆ ಆಗೋಯ್ತು. ಮಲ್ಲಿಕಾರ್ಜುನ್ ಮನ್ಸೂರ್ ಅವ್ರಿಗೆ ಕೊನೆ ಆಯ್ತೇನೆ ಹೆಚ್ಚು ಕಡಿಮೆ. ಕುಮಾರ್ ಗಂಧರ್ವರು, ಅಂದ್ರೆ ಏಳು ಜನ ಸಪ್ತ ಋಷಿಗಳನ್ನ ಹುಡುಕ್ಬೋದು ಧಾರವಾಡ ಜಿಲ್ಲೆ, ಅಖಂಡ ಧಾರವಾಡ ಜಿಲ್ಲೆಯಲ್ಲಿ ಸಪ್ತ ಋಷಿಗಳು, ಗಾನಯೋಗಿ ಪಂಚಾಕ್ಷರಿಗಳು ಸೇರ್ಕೊಂಡ್ರೆ ಏಳು ಜನ ಸಿಕ್ಬಿಡ್ತಾರೆ ನಮ್ಗೆ. ಸಪ್ತ ಸ್ವರಗಳಿಗೆ ಸಪ್ತ ಗಾಯಕರುಗಳೇ ಸಿಕ್ಬಿಡ್ತಾರೆ. ಅಂಥ ಸಮೃದ್ಧವಾದ ನಾಡು ನಮ್ದು. ಆದ್ರೆ ಇವಾಗ ಯಾಕಂತ ಅವ್ರು ಹುಟ್ಟುತ್ತಾ ಇಲ್ಲ ಅಂದ್ರೆ ಎಲ್ರಿಗೂ ಹೊಟ್ಟೆ ತುಂಬಿಟ್ಟಿದೆ. ವೆಂಕಟೇಶ್ ಕುಮಾರ್ ಅವ್ರು ಹುಟ್ಟಿದ್ರು, ಆದ್ರೆ ವೆಂಕಟೇಶ್ ಕುಮಾರ್ ಅವರೇ ಹೇಳ್ತಾರೆ ನಾನು ಅವ್ರ ಸಮಕ್ ಬರಕ್ ಆಗಲ್ಲ ಅಂತ ಹೇಳಿ. ಆಗೋದು ಇಲ್ಲ. ಯಾಕೆಂದ್ರೆ ವೆಂಕಟೇಶ್ ಕುಮಾರ್ ಪ್ರೊಫೆಸರ್ ಆಗ್ಬಿಟ್ರು, ಯೂನಿವರ್ಸಿಟಿ ಸಂಬಳ ಬಂತು, ಆಮೇಲೆ ಮದ್ವೆ ಆಯ್ತು, ಆಮೇಲೆ ಕಷ್ಟ ಆಗ್ಲಿಲ್ಲ, ಹೊಟ್ಟೆ ಕೊರತೆ ಆಗ್ಲಿಲ್ಲ. ಹೊಟ್ಟೆಗೆ ಕೊರತೆ ಆದಾಗ ಏನ್ ಕಲೆ ಬಂದಿದೆಯೋ ಆ ಕಲೆ ಮುಂದ್ ಬರ್ಲಿಲ್ಲ. ಯೌವನದಲ್ಲಿ ಕಷ್ಟಪಟ್ಟು ಅಭ್ಯಾಸ ಮಾಡಿದ್ರೆ ಅವರು ವಯಸ್ಸಾದ್ಮೇಲೆ ಅಭ್ಯಾಸ ಮಾಡ್ತಿರ್ತಾರೆ. ಮುಂದೆ ಇವರೆಲ್ಲ ಬಹಳ ದೊಡ್ಡ ಹಣ ಸಂಪಾದನೆ ಮಾಡಿದ್ರು. ಮಲ್ಲಿಕಾರ್ಜುನ್ ಮನ್ಸೂರ್ ಅವರು, ಬಸವರಾಜ ರಾಜಗುರು ಅವ್ರಿಗೆ ಅವಕಾಶ ಸಿಕ್ತು ಇಲ್ಲ, ಅವ್ರಿಗೂ ಸಿಕ್ತು, ಎಲ್ಲರಿಗೂ ಹಣ ಬಂತು. ಆದ್ರೆ ಮೊಟ್ಟ ಮೊದಲು ಒಳ್ಳೆ ಕಲಾವಿದರಾದ್ರು. ಆದ್ರೆ ಇವತ್ತು ಎಲ್ಲರಿಗೂ ಮೊದಲು ತಾಯಿ ತಂದೆಗಳು, ನೀವು ಹೊಟ್ಟೆ ತುಂಬಾ ಊಟ ಹಾಕ್ತೀರಿ, ಒಳ್ಳೆ ಮನೆ ಕೊಡ್ತೀರಿ, ರಕ್ಷಣೆ ಕೊಡ್ತೀರಿ, ನೀವು ಇಂತಹ ವಿದ್ವಾಂಸರುಗಳನ್ನ ತಯಾರು ಮಾಡಕ್ ಆಗಲ್ಲ. ಆಮೇಲೆ ಪಿ ಎಚ್ ಡಿ ವಿಷಯದಲ್ಲೂ ಅಷ್ಟೇ, ಆರ್ ಸಿ ಹಿರೇಮಠರು ಬಂದಂಗೆ, ಆಮೇಲಿಂದ ಡಿ ಸಿ ಪಾವಟೆ ಅವ್ರು ಬಂದಂಗೆ ಈಗಿನ ಪಿ ಎಚ್ ಡಿಗಳು ಯಾರು ಬರಲ್ಲ, ಬರ್ತಾ ಇಲ್ಲ. ಈಗಿನ ಕುಲಪತಿಗಳು ಯಾರು ಬರ್ತಾ ಇಲ್ಲ. ಯಾಕೆಂದ್ರೆ ತುಂಬಾ ಹೊಟ್ಟೆ ತುಂಬಾ ಬಂದಿದೆ, ಸಣ್ಣ ಹುಡುಗರಿಂದ ಹೊಟ್ಟೆ ತುಂಬಿಡುತ್ತೆ. ಬಸ್ಸಿನ ಸೌಲಭ್ಯ, ಬಸ್ ಪಾಸು. ಅಂದ್ರೆ ನೀವು ಸೌಲಭ್ಯಗಳನ್ನ ಹೆಚ್ಚು ಕೊಟ್ಟಷ್ಟು ಮಕ್ಕಳು ಕ್ವಾಲಿಟಿ ಕಡಿಮೆ ಆಗೇ ಆಗತ್ತೆ. ನೀವು ಚೆನ್ನಾಗಿ ಉಣಿಸಿದಷ್ಟು, ನ್ಯೂಡಲ್ಸ್ ಮ್ಯಾಗಿ ಮಾಡಿಕೊಟ್ಟಷ್ಟು ಅವರು ಒಳ್ಳೆ ದೇಹ ಬೆಳೆಸ್ತಾರೆ. ಆದ್ರೆ ಬುದ್ಧಿ ಭಾವ, ಬುದ್ಧಿ ಬೆಳಿಬೋದು, ಅವ್ರ ಪರ್ಸೆಂಟೇಜು ಮಾಡ್ಬಿಡ್ಬೋದು. ಪರ್ಸೆಂಟೇಜು ಸರಿ ಮಾಡ್ತಾ ಇಲ್ಲ ಬಿಡಿ ಇವಾಗ. ಅದ್ರಲ್ಲೂ ಈ ಹಂಡ್ರೆಡ್ ಹಂಡ್ರೆಡ್ ತೆಗೆದ ಅಂದ್ರೆ ನನ್ಗೆ ಡೌಟೇನೆ, ಗೊತ್ತಾಯ್ತಲ್ವಾ? ಯಾಕಂದ್ರೆ ಅಷ್ಟು ಚೆನ್ನಾಗಿ ಬರ್ತಾ ಇಲ್ಲ. ಈ ಭಾವ ಬುದ್ಧಿ ಬೆಳಿಬೇಕು ಅಂದ್ರೆ ಹೊಟ್ಟೆಗೆ ಸ್ವಲ್ಪ ಸೊನ್ನೆ ಆಗ್ಲೇಬೇಕು. ಅದ್ರ ಅರ್ಥ ನೀವು ಬಡವರಾಗಿ ಬದುಕಿ ಅಂತ ಅಲ್ಲ, ಮಕ್ಕಳನ್ನ ಚೆನ್ನಾಗಿ ಬೆಳೆಸ್ಬೇಕಾದ್ರೆ, ಕಲಾವಿದ್ರನ್ನ ಮಾಡ್ಬೇಕಾದ್ರೆ ಅವರಿಗೆ ಕಷ್ಟ ಅನ್ನೋದೇನು ಗೊತ್ತಾಗ್ಬೇಕು, ಅವ್ರಿಗೆ ಹಸಿವಿನ ಮನೋಭಾವನೆ ಇರ್ಬೇಕು. ಆಮೇಲೆ ಹೊಟ್ಟೆ ತುಂಬಿಸ್ಬಿಟ್ಟು ನೀವು ಅಭ್ಯಾಸಕ್ಕೆ ಕೊಡ್ಸಿದ್ರೆ ಅವ್ರು ಸರಿಯಾಗಿ ಅಭ್ಯಾಸ ಮಾಡಕ್ ಆಗಲ್ಲ, ಗೊತ್ತಾಯ್ತಲ್ವಾ? ಪೋಷಕಾಂಶಗಳಿರೋಂಥ ಆಹಾರ ಕೊಡಿ, ಆದ್ರೆ ಸಿಕ್ಕಾಪಟ್ಟೆ ಹೊಟ್ಟೆ ತುಂಬಿಸಿ ಭಾರ ಆದ್ರೆ ಅವ್ರು ಮಲ್ಕೊಂಡೆ ಮಲ್ಕೊಂತಾರೆ, ಅಥವಾ ಟಿವಿ ಕಡೆ ಹೋಗ್ತದೆ ಗಮನ.
ಅದಕ್ಕೆ ಇಂತಹ ವಿದ್ವಾಂಸರುಗಳನ್ನ ತಯಾರು ಮಾಡಕ್ ಇನ್ಮೇಲೆ ಪ್ರಾಯಶಃ ಈ ಭಾರತ ದೇಶದ ಕೈಲಿ ಆಗುತ್ತೋ ಇಲ್ಲೋ ಗೊತ್ತಿಲ್ಲ. ಅಮೆರಿಕ ತಯಾರು ಮಾಡ್ತು. ಅಮೆರಿಕ ಸ್ವಾತಂತ್ರ್ಯ ಬಂದ್ಮೇಲೂ ಒಳ್ಳೊಳ್ಳೆ ವಿಜ್ಞಾನಿಗಳು ಹುಟ್ಟಿದ್ರು, ಬ್ರಿಟನ್ನಲ್ಲಿ ಒಳ್ಳೊಳ್ಳೆ ವಿಜ್ಞಾನಿಗಳು ಹುಟ್ಟಿದ್ರು. ನಮ್ಮಲ್ಲಿ ವಿಜ್ಞಾನಿಗಳು ಹುಟ್ಟುತ್ತಾ ಇದಾರೇನೋ, I I M ಅಲ್ಲಿ I I T ನಲ್ಲಿ ಹುಟ್ಟುತ್ತಾ ಇದ್ದಾರೆ. ಆದ್ರೆ ನಮ್ಮ ಮಧ್ಯಮ ವರ್ಗದಲ್ಲಿ, ಆಮೇಲೆ ಬ- ಶ್ರೀಮಂತರಲ್ಲಿ ಕಲಾವಿದರು ಮತ್ತು ಭಾವಜೀವಿ ಭಾವನಾ ಜೀವಿಗಳು ಹುಟ್ಟೋದು ತುಂಬಾ ಕಡಿಮೆ ಆಗಿದೆ ಅಂತಾನೆ ಹೇಳ್ಬೇಕು. ಅಂತಹ ಮಕ್ಕಳನ್ನ ತಯಾರು ಮಾಡ್ಬೇಕು. ಅವ್ರ ಪರ್ಸೆಂಟೇಜ್ ಮಾಡದಿದ್ರು ಚಿಂತೆ ಇಲ್ಲ. ಈ ವಿಶಾಲ ಸಂಗೀತಕ್ಕೆ ಏನಾದ್ರು ನಿಲ್ತೀನಿ ಅಂದ್ರೆ ನಿಲ್ತೀನಿ ಅಂತ ಅನ್ನಲ್ಲ ಅವನು, ಯಾಕಂದ್ರೆ ಪರ್ಸೆಂಟೇಜ್ ಹುಚ್ಚು ಬೆಳೆಸೇ ಬಿಡ್ತೀರಾ, ಅದು ಸ್ವಲ್ಪ ಕಲಿಬಹುದು ಅವನಷ್ಟೇ. ಅದು ಸಂಗೀತಕ್ಕಾಗೆ ನಿಲ್ತೀನಿ ಅಂತ ಅನ್ನೋರು ಇದ್ರು ಅವಾಗ. ಈಗ ಭೀಮಸೇನ್ ಜೋಶಿ ಅವ್ರಿಗೆ ಆ ಅವ್ರಿಗೆ ಎಷ್ಟು ಮಟ್ಟಿಗೆ ಭಾಷಣ ಮಾಡಕ್ ಬರ್ತಿತ್ತು, ಓದಕ್ ಬರ್ತಿತ್ತು, ಬರೆಯಕ್ ಬರ್ತಿತ್ತು ಗೊತ್ತಿಲ್ಲ. ಆದ್ರೆ ಸಂಗೀತಕ್ಕೆ ನಿಂತ್ರೆ ಭಾರತ ರತ್ನ ಅವರು. ಒಂದು ಪ್ರಸಂಗ ಹೇಳ್ಬೇಕು ನಿಮಗೆ. ಒಬ್ರು ಯಾರೋ ಹೇಳಿದ್ರು ಬಹಳ ಚೆನ್ನಾಗಿ, ಅಬ್ದುಲ್ ಅಂತ ಅವ್ರದ್ದು, ಅಬ್ದುಲ್ ರಹೀಮ್, ಅಬ್ದುಲ್ ಗಫಾರ್ ಏನೋ ಬರ್ತದ ಅವ್ರು ಬಹಳ ದೊಡ್ಡ ವಿದ್ವಾಂಸರು. ಬಹಳ ದೊಡ್ಡ ವಿದ್ವಾಂಸರು ಒಂದು ಕಚೇರಿಗೆ ಬಂದ್ರು, ನಡ್ಸ್ಕೊಟ್ರು. ಬಹಳ ಅಂದ್ರೆ ಸಾವಿರಾರು ಜನ ಸೇರ್ತಿದ್ರು ಅವ್ರಿಗೆ. ಅಂತ ಒಬ್ಬ ದೊಡ್ಡ ವಿದ್ವಾಂಸರು ಸಂಗೀತ ಕಚೇರಿ ಎಲ್ಲ ಆಯ್ತು. ಸರ್ಕಾರದಿಂದ ಕರ್ಸಿದ್ರು ಅವ್ರನ್ನ. ಸ್ವಾತಂತ್ರ್ಯ ಬಂದ್ಮೇಲೆ ಪ್ರಾಯಶಃ ಒಂದ್ ಐವತ್ತು ಅರವತ್ತು ವರ್ಷದ ಹಿಂದೆ ನಡೆದಿರೋ ಘಟನೆ ಇರ್ಬೋದು. ನಮ್ಮ ಕವಿಶೆಟ್ಟಿ ಸರ್ ಹೇಳ್ತಿದ್ರು ಅದನ್ನ, ಕೇಳ್ತೀನಿ ಅವ್ರಿಗೆ ಯಾವ ವಿದ್ವಾಂಸರು ಅಂತ ಹೇಳಿ. ಆಮೇಲೆ ಅವ್ರಿಗೆ ಸಂಭಾವನೆ ಕೊಡ್ಬೇಕಲ್ಲ, ಸರ್ಕಾರದಿಂದ ಸಂಭಾವನೆ ಕೊಡ್ಬೇಕಾದ್ರೆ ಚೆಕ್ಕಿಗೆ ಸಹಿ ಹಾಕಿಸ್ಕೊಂತಾರೆ. ಆ ಚೆಕ್ಕಿಗೆ ಸಹಿ ಮಾಡ್ಬೇಕು, ಅವ್ರ ಪುಸ್ತಕದಲ್ಲಿ ಸಹಿ ಮಾಡ್ಬೇಕು. ಡಿ ಸಿ ಬಂದ್ರು, ಆ ಏನ್ ಕರ್ಸಿದ್ರಲ್ಲ ಜಿಲ್ಲಾಧಿಕಾರಿಗಳು, ಯಾವ್ದೋ ಒಂದು ಹಂಪೆ ಉತ್ಸವ ತರನೋ ಅಥವಾ ಮೈಸೂರು ದಸರಾ ತರನೋ ಯಾವ್ದೋ ಒಂದು ದೊಡ್ಡ ಉತ್ಸವ ಉತ್ತರ ಭಾರತದಲ್ಲಿ ಕರ್ಸಿದ್ರು. ಇವ್ರು ಹಾಡಿದ್ರು, ಸಾವಿರಾರು ಜನ ಮೆಚ್ಕೊಂಡ್ರು, ಸಂತೋಷ ಪಟ್ರು, ತಾಸುಗಟ್ಲೆ ಕಚೇರಿ ಮಾಡಿದ್ರು. ಬಂದ್ರು ಜಿಲ್ಲಾಧಿಕಾರಿಗಳು, ಸೈನ್ ಮಾಡಿಸ್ಕೊಳಕ್ ಬಂದ್ರು. ಆಮೇಲೆ ಆ ಪೆನ್ ಕೊಟ್ರು ಅವ್ರಿಗೆ, ಇಲ್ಲ ಅದು ಪ್ಯಾಡ್ ಕೊಡಿ ಅಂತ ಇಸ್ಕೊಂಡ್ರು ಹೆಬ್ಬಟ್ಟು ಹಾಕಕ್ಕೆ. ಆವಾಗ ಜಿಲ್ಲಾಧಿಕಾರಿಗಳು ಆಶ್ಚರ್ಯ ಆಯ್ತು, ಏನ್ ಸಾರ್ ನೀವು ಇಷ್ಟು ದೊಡ್ಡ ವಿದ್ವಾಂಸರು ಸಹಿ ಮಾಡಕ್ ಕಲ್ತಿಲ್ವಾ? ಇಲ್ಲಪ್ಪ ಕಲ್ತಿಲ್ಲ ಅಂತಂದ್ರು. ವಯಸ್ಸಾಗಿತ್ತು, ಇಲ್ಲಪ್ಪ ಕಲ್ತಿಲ್ಲ ಅಂತ. ಅಯ್ಯೋ ಅನ್ಕೊಂಡ್ರು, ಅಂದ್ರೆ ಪಾಪ ಅನ್ನೋ ಲೆಕ್ಕದಲ್ಲಿ ಹೇಳಿದ್ರು ಅವ್ರು ಜಿಲ್ಲಾಧಿಕಾರಿಗಳು. ಆವಾಗ ಇವ್ರು ಕೇಳಿದ್ರು, ಇವ್ರಿಗೆ ಗೊತ್ತಾಯ್ತು, ಓ ಮರ್ಕ ಪಡ್ತಿದಾರೆ ನಾನು ಸೈನ್ ಮಾಡಿ ಹೆಬ್ಬಟ್ಟು ಹಾಕಿದ್ದಕ್ಕೆ ಇವ್ರು ಅಯ್ಯೋ ಪಾಪ ಅಂತಿದ್ದಾರೆ ಅಂತ ಗೊತ್ತಾಯ್ತು ಅವ್ರಿಗೆ. ಅವ್ರು ಕೇಳಿದ್ರಂತೆ, ನೀವೇನು ಏನ್ ಓದಿದ್ದೀರಾ? ನಾನು ಇಂಥದ್ದು I A S exam pass ಮಾಡಿದೀನಿ. ಓ ನೀವು ಡಿ ಈ ಜಿಲ್ಲೆಗೆ ಅಲ್ಲಿ ಮ್ಯಾಜಿಸ್ಟ್ರೇಟ್ ಅಂತಾರೆ ಆ ಕಡೆ ಎಲ್ಲ. ಓ ನೀವು ಮ್ಯಾಜಿಸ್ಟ್ರೇಟ್? ಹೌದು ನಾನು ಈ ಜಿಲ್ಲಾಧಿಕಾರಿ. ಹೌದಾ, ಜಿಲ್ಲಾಧಿಕಾರಿ ನೀವ್ ಎಷ್ಟು ಜನರಿಗೆ ಪರಿಚಯ ಇದ್ದೀರಾ ಅಂತ ಕೇಳ್ತಾರ ಅವ್ರು. ಗೊತ್ತಾಯ್ತಲ್ಲ, ನೀವ್ ಎಷ್ಟು ಜನರಿಗೆ ಪರಿಚಯ ಇದ್ದೀರಾ? ಈ ಜಿಲ್ಲೆಗೆಲ್ಲ ಪರಿಚಯ ಇದೀನಿ. ನನ್ನ ಹೆಸರು ಕೇಳಿ ಎಷ್ಟು ಜನಕ್ಕೆ ಪರಿಚಯ ಇದೆ ಅಂತ ಇಡೀ ದೇಶಕ್ಕೆ ಗೊತ್ತವರು.
ಅವ್ರಿಗೆ ಸಹಿ ಮಾಡಕ್ ಬರ್ದಿದ್ರು ಇಡೀ ದೇಶಕ್ಕೆ ಗೊತ್ತು. ಭೀಮಸೇನ್ ಜೋಶಿ ಎಷ್ಟು ಜನರಿಗೆ ಗೊತ್ತು, ವಿಶ್ವಕ್ಕೆ ಗೊತ್ತು. ಹಾಗೆ ಮಲ್ಲಿಕಾರ್ಜುನ್ ಮನ್ಸೂರ್ ಅವರು ವಿಶ್ವಕ್ಕೆ ಗೊತ್ತು. ಹಾಗೆ ಅಂದ್ರೆ ಕಲೆ ಮತ್ತು ಭಾವ, ಭಾವನಾ ಜೀವ, ಭಾವ ಜೀವನ, ಭಕ್ತಿ ಜೀವನ ಎಂದು ಸೊರಗಬಾರ್ದು. ಅದಕ್ಕೆ ಎಲ್ಲ ತಾಯಿ ತಂದೆಗಳು ಮತ್ತು ಎಲ್ಲರೂ ಪ್ರೋತ್ಸಾಹ. ಮಕ್ಕಳಿಗೆ ಇರುತ್ತೆ, ಅದು ಒಳಗಿರುತ್ತೆ, ನೀವು ಬಿಡಲ್ಲ ಅವ್ರನ್ನ. ಮಕ್ಕಳನ್ನ ಬರೇ ಪರ್ಸೆಂಟೇಜ್ ಹುಚ್ಚಿಡಿಸಿ, ಕಾನ್ವೆಂಟ್ ಹುಚ್ಚಿಡಿಸಿ ತಗೊಂಡೋಗಿ ಜೈಲ್ ತರ ಹಾಕಿ ಅವ್ರು ಎಂಟು ಹತ್ತು ವರ್ಷದೊಳಗೆ ಒಳಗೆ ಯಂತ್ರಗಳ ಮಾಡ್ಬಿಡ್ತೀರಾ, ಇಂಗ್ಲಿಷ್ ಮೀಡಿಯಂಗೆ ಹಾಕ್ಬಿಟ್ಟು. ನಿಜವಾಗಿ ಮಕ್ಕಳಿಗೆ ಏನ್ ಬೇಕು ಅದನ್ನ ನೀವು ಮಾಡಿಸಿ. ಮಕ್ಕಳಲ್ಲಿ ಹೃದಯಪೂರ್ವಕ ಅರಳ್ಬೇಕು ಕಲೆ, ಹೃದಯಪೂರ್ವಕ ಅರಳ್ಬೇಕು ಭಕ್ತಿ. ಅದು ಕಲ್ಸಿದ್ರೆ ಬರುವಂತದ್ದಲ್ಲ. ಮುಂದೆ ಅದನ್ನ ಪ್ರೋತ್ಸಾಹ ಮಾಡ್ಬೋದು, ನಾವು ಕಲಿಸ್ಬೋದು, ಆದ್ರೆ ಒಳಗ್ ಸ್ವಲ್ಪ ಇರ್ಬೇಕಾಗ್ತದ. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣು ಶರಣ.